ಗುಡ್ ಮಾರ್ನಿಂಗ್ ಎವ್ರಿಬಡಿ, ಎಲ್ರಿಗೆ Coastal boy YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ನನ್ನ ಆಫ್ ಇತ್ತು, ಬೆಳಗ್ಗೆ ಎದ್ದೆ, ಎದ್ದು ಸ್ವಲ್ಪ ಮುಖ ಎಲ್ಲ ತೊಳೆದು ತೊಳಿಬೇಕಂತ ಅಂದ್ಕೊಂಡು ವಾಶ್ರೂಮ್ಗೆ ಹೋಗಿ ಬಂದು ಮುಖ ತೊಳೆದು ರೆಡಿ ಆದೆ. ರೆಡಿ ಅಂದರೆ ಇಲ್ಲಿ ಹೋಗ್ಲಿಕ್ಕಿರಲಿಲ್ಲ, ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡಿದೆ ನನ್ನ ರೂಮ್, ಮತ್ತು ಸ್ವಲ್ಪ ನೀರು ಕುಡಿದು ಏನು ಮಾಡೋದು ಅಂತ ಆಲೋಚನೆ ಮಾಡಿ ಸ್ವಲ್ಪ ಹೊರಗಡೆ ಹೋಗುವಂತ ಅಂದ್ಕೊಂಡೆ. ಸೊ ಪ್ಯಾಂಟ್ ಹಾಕ್ಕೊಂಡು ಪರ್ಸ್ ಎತ್ಕೊಂಡು ಚಪ್ಪಲಿ ಹಾಕ್ಕೊಂಡು ಹೊರಟೆ. ಹೊರಡುವಾಗ ಹೊರಗಡೆ ಬರುವಾಗೆಲ್ಲ ಫುಟ್ಬಾಲ್ ಆಡ್ತಿದ್ರು. ಸ್ವಲ್ಪ ಫುಟ್ಬಾಲ್ ನೋಡುವ ಅಂತ ಅಂದ್ಕೊಂಡು ಹೋದೆ ಫುಟ್ಬಾಲ್ ನೋಡಲಿಕ್ಕೆ. ಫುಟ್ಬಾಲ್ ನಮಗೆ ಸೂಟ್ ಆಗಲ್ಲ ಅಂತ ಅನಿಸಿತು. ಸ್ವಲ್ಪ ಸೀದಾ ಕಾಫಿ ತಿಂಡಿಯನ್ನು ತಿನ್ನುವಂಥ ತಿಂಡಿಗಳನ್ನು ನೋಡ್ತಾ ಇದ್ದೆ. ನೋಡ್ತಾ ಇರುವಾಗ ಏನು ತಗೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅಲ್ಲಿಂದ ಸೀದಾ ಹೊರಟು ಬಂದೆ. ಇದು ನಮಗೆ ಆಗುವ ಕೆಲಸ ಅಲ್ಲ ಅಂತ ಟಾಪಿಗೆ ಬಂದೆ. ನಮ್ಮ ಬಿಲ್ಡಿಂಗ್ ಟಾಪ್ಗೆ ಬಂದು ಫುಟ್ಬಾಲ್ ನೋಡಿದೆ. ಫುಟ್ಬಾಲ್ ನೋಡುವಾಗ ಬೋರ್ ಆಯಿತು ಅಂತ ಸ್ವಲ್ಪ ಬಿಲ್ಡಿಂಗ್ಗಳನ್ನು ನೋಡಿದೆ. ಅದೇ ಬಿಲ್ಡಿಂಗ್ ಯಾವ ದಿನಾಲೂ ನೋಡುವಂಥ ಬಿಲ್ಡಿಂಗ್ ನೋಡಿ ನೋಡಿ ಸಾಕಾಯಿತು. ಸೊ ಸೀದಾ ರೂಮ್ಗೆ ಬಂದೆ. ರೂಮಲ್ಲಿ ಬೆಡ್ ನೋಡುವಾಗ ಮತ್ತೆ ಮಲಗುವಂತ ಅನಿಸಿತು. ಸೊ ಮಲಗಿದೆ. ಸೊ ನೆಕ್ಸ್ಟ್ ವೀಡಿಯೋಲಿ ಸಿಗುವ. ಬಾಯ್ ಬಾಯ್.